Hi guys, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವತ್ತು ನಾನು ಮನೆಯಿಂದ ಹೊರಡುವಾಗ ಮನೆಯಲ್ಲಿ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳ್ಳಾರಿಗೆ ಬಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೊನ್ನೆನೇ ಹೇಳಿದೆ ಆಯಿತಾ, ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ಇಲ್ಲಿ ಬೆಳ್ಳಾರಿಯಲ್ಲಿ. ಅವರು ಹೊಸತು ಟೈಲರಿಂಗ್ ಶಾಪ್ ಎಲ್ಲ ಹಾಕಿದ್ದಾರೆ. ಹಾಗೆ ಅವರಿಗೆ ಒಂದು ಸರ್ಪ್ರೈಸ್ ಆಗಿ ಕೊಡುವ ಅಂತ ಹೇಳ್ಕೊಂಡು ನಾನು ಹೇಳದೆ ಒಮ್ಮೆ ಶಾಪಿಗೆ ಬಂದಿದ್ದೆ. ಫೋನ್ ಮಾಡಿದ್ದೆ ಇದ್ದಾರಾ ಇಲ್ವಾ ಅಂತ. ಹಾಗೆ ಬಂದಿದ್ದೆ. ಇವರು ಒಂದು ಎರಡು ತಿಂಗಳೇನಾಯಿತು ಇಲ್ಲಿ ಶಾಪ್ ಹಾಕಿ. ಹಾಗೆ ನೋಡಿ ಯಾವ ಶಾಪು, ಹೇಗಿದೆ ಹೆಸರು ಅಂತೆಲ್ಲ. ನಾವು ಮೊದಲೆಲ್ಲ ನಾವು ಒಟ್ಟಿಗೆ ಇದ್ದದ್ದು. ಎಲ್ಲಿಗಾದರೂ ಹೋಗಬೇಕಾದ್ರೆ, ಎಲ್ಲಿಯಾದರೂ ಟ್ರಿಪ್ ಎಲ್ಲ ಪ್ಲ್ಯಾನ್ ಮಾಡೋದು, ಎರಡು ಮೂರು ಜನ ಇದ್ದು ಆಯಿತಾ. ಮೂರು ಜನರಲ್ಲಿ ಮೂರು ಸ್ಕೂಟಿ, ಅದರಲ್ಲಿ ಆರು ಜನ ಎಲ್ಲಿಯಾದರೂ ಹೋಗೋದು. ಒಂದು ವಾರ ಇಡೀ ಕೆಲಸ ಮಾಡೋದು, ಒಂದು ದಿನ ಎಲ್ಲಿಯಾದರೂ ಸುತ್ತಾಡಲಿಕ್ಕೆ ಹೋಗೋದು, ಆ ಥರ ಎಲ್ಲ. ಇಲ್ಲಿ ಇದು ಸೌಂಡಿಗೆಲ್ಲ ಕೇಳಲಿಕ್ಕಿಲ್ಲ. ಹಾಗೆ ಇವತ್ತು ನಾವು ಒಂದಿಕ್ಕಿಗೆ ಹೋಗ್ತಾ ಇದ್ದೇವೆ, <laughs> ನಾನು ಮತ್ತು ನನ್ನ ಫ್ರೆಂಡ್. ಹಾಗೆ ಇಲ್ಲಿ ಫ್ರೆಂಡ್ ಇದ್ದು ಶಾಪಿಗೆ ಬಂದಿದ್ದೇನೆ, ವರದ ಲೇಡೀಸ್ ಟೈಲರ್ ಅಂತ. ವರದ ಲೇಡೀಸ್ ಟೈಲರ್ ಅಂತ. ಇಲ್ಲಿ ನೋಡಿ, ಬೋರ್ಡ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಇವಾಗ ನನ್ನ ಫ್ರೆಂಡನ್ನು ಕೂಡ ಪರಿಚಯ ಮಾಡಿಸ್ತೇನೆ ಆಯಿತಾ. ಅವರು ಚಂದ ಮಾತಾಡ್ತಾರೆ, ತುಂಬ ಖುಷಿ ಆಗ್ಬೋದು, ನಗ್ತಾ ಇರ್ತಾರೆ ಆಯಿತಾ. ನಿಮಗೆ ತುಂಬ ಕ್ಯೂರಿಯಾಸಿಟಿ ಇರ್ಬೋದು, ಓ ಸೌಜುನ ಫ್ರೆಂಡ್ ಯಾರಪ್ಪ ಅಂತ. ನನ್ನ ಪುಳ್ಳೆ. ಜಾಸ್ತಿ ನಾನು ಅವ್ರ ಹತ್ರ ತಮಿಳಲ್ಲೇ ಮಾತಾಡೋದಾಯ್ತಾ. ಹಾಗೆ ತಮಿಳ್ ಚಂದ ಮಾತಾಡ್ತಿದ್ದೆ ನಾನು, ಚಂದ ಅಂದರೆ ನನಗೆ ಅದಕ್ಕಿಂತ ಮುಂಚೆನೇ ಗೊತ್ತಿತ್ತು. ಮತ್ತು ಇವ್ರ ಜೊತೆ ಇವರಿಗೆ ಫೋನ್ ಮಾಡಿದ್ರೆಲ್ಲ ತಮಿಳೇ ಮಾತಾಡೋದಾಯ್ತಾ. ಹಾಗೆ ಅವ್ರದ್ದು ಶಾಪ್ ನೋಡಿ ಯಾವ ಥರ ಇದೆ ಅಂತ. ಹಾಗೆ ಬೆಳ್ಳಾರಿಯಲ್ಲಿ ಆಸುಪಾಸಲ್ಲಿ ಯಾರಾದರೂ ಸ್ಟಿಚಿಂಗ್ ಮಾಡಲಿಕ್ಕೆ ಇದು ಯಾರಿಲ್ಲ, ಅರ್ಜೆಂಟಿಗೆ ಕೊಡೋದಿಲ್ಲ ಅಂತೆಲ್ಲ ಹೇಳಿದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಆಯಿತು, ತಕ್ಷಣ ಸ್ಟಿಚ್ ಮಾಡಿ ಕೊಡ್ತಾರೆ ಆಯಿತಾ. ಇವಾಗ ನನ್ನ ಫ್ರೆಂಡಿದ್ದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದಾರೆ. ನಾನು ನನ್ನ ಫ್ರೆಂಡ್ ನನ್ನ ಹತ್ರ ಕೊಡ್ತಾಯಿದ್ರು ಒಂದು ಪರಿಮಳಕ್ಕ ಅಂತ. ಅವರಿಗೆ ಇಲ್ಲಿ ಟೈಲರ್ನವ್ರು ಯಾರಿಲ್ಲ ಹಾಗೆ ಹೀಗೆ ಅಂತ ಹೇಳಿದರು, ಬೇಗ ಬೇಗ ಕೊಡೋದಿಲ್ಲಲ್ಲ, ಹಾಗೆ ಇವರನ್ನು ಸಜೆಸ್ಟ್ ಮಾಡಿದೆ. ಹಾಗೆ ಇಲ್ಲಿಗೆ ಬಂದು ಇಲ್ಲಿ ಕೊಟ್ಟೋಗಿದ್ದಾರೆ. ಈಗ ಅದನ್ನೇ ಸ್ಟಿಚ್ ಬೇರೆ ಮಾಡ್ತಿದ್ದಾರೆ ಆಯಿತಾ. ಹಾಗೆ ನೋಡುವ ಅವ್ರದ್ದು ಶಾಪ್ ಹೇಗಿದೆ ಅಂತ. ಹಾಂ, ನನ್ನ ಫ್ರೆಂಡ್ ಲೇಡೀಸ್ ಟೈಲರ್ ಕೆಳಗಿನ ಪೇಟೆಯಲ್ಲಿರುವುದು. ಅಲ್ಲಿ ಫೋನ್ ನಂಬರ್ ಬೇರೆ ಇದೆ. ತುಂಬ ಕಿರಿಕಿರಿ ಮಾಡಬೇಡಿ ಆಯಿತಾ. ನೋಡಿ ಗೈಸ್. ಹಾಯ್, ಮತ್ತೆ ಹೇಗಿದ್ದೀರಾ? ಹಾಂ, ನಾನು ಚೆನ್ನಾಗಿದ್ದೇನೆ. ಎಂತ ಸ್ಟಿಚಿಂಗ್ ಮಾಡ್ದಾ? ಇದು ಯಾರ್ದು ಬ್ಲೌಸ್ ಮಾರ್ರೆ?
ಇದು ಮೇಡಮ್, ನೀವು ಹೇಳಿದಲ್ಲ.
ಹಾಂ, ಅವರದೇನಾ?
Computer madam.
ಹಾಂ, ಚೆನ್ನಾಗಿದೆ.
ಬೋಟ್
Boat neck. ನೋಡಿ ಗೈಸ್, ಯಾರಾದರೂ ಇಲ್ಲಿ ಬೆಳ್ಳಾರೆ ಆಸ್ಪಾಸಲ್ಲೆಲ್ಲ ಟೈಲರ್ ಹತ್ರ ಸ್ಟಿಚಿಂಗ್ ಮಾಡಲಿಕ್ಕೆ ಕೊಡಬೇಕಂತ ಇದ್ದರೆ ಚಂದ ಡಿಸೈನ್ ಆಗಿ ಸ್ಟಿಚ್ ಮಾಡಿ ಕೊಡ್ತಾರೆ, ಆಯಿತಾ? ಅಲ್ಲ? ಹಾಂ, ಬೇಕಾದ ಟೈಮಿಗೆ ಕೊಡ್ತಾರೆ.
ಬೇಗ ಕೊಡ್ಬೋದು.
ಹಾಂ, ಹೌದು, ರಶ್ ಇಲ್ಲ ನೋಡಿ, ಬೇಗ ಕೊಡ್ಬೋದಂತೆ, ರಶ್ ಇಲ್ಲಂತೆ. ಹಾಗೆ ಅವರ ಫ್ರೆಂಡ್ ಒಬ್ರು ಇದ್ದಾರೆ ಇಲ್ಲಿ ನೋಡಿ. ಹಾಯ್, ಮತ್ತೆ ಹೇಗಿದ್ದೀರಾ? ನಿಮ್ಮ ಹೆಸರು ಹೇಗೆ? ತನು. ಹಾಂ, ನಿಮ್ಮ ಹೆಸರು ಹೇಳಲ್ಲ ನಾನು.
ಸಾವಿತ್ರಿ.
ಸಾವಿತ್ರಿ ಅಂತ, ಆಯ್ತಾ? ನಾನು ಪುಲ್ಲೆ ಪುಲ್ಲೆ ಅಂತ ಹೇಳುದಾಯ್ತಾ. ನನ್ನ ಮೊಬೈಲಲ್ಲಿ ಸೇವ್ ಸಹ ಹಾಗೆ ಇರೋದು ನೋಡಿ. ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿ, ಇದು ನೀವೇ ಸ್ಟಿಚ್ ಮಾಡಿದ್ದಾ? ಹಾಂ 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 ಹಾಂ, ಚೆನ್ನಾಗಿ ಆಗಿದೆ, ಚೆನ್ನಾಗಿದೆ ನೋಡಿ ಗೈಸ್. ಹಾಂ, ಬೊಫ್ ಕೈ. ನಿಮಗೆ ಯಾವುದು ಬೇಕೋ ಆ ಥರ ಸ್ಟಿಚ್ ಮಾಡಿ ಕೊಡ್ತೀರಲ್ಲ? ಹಾಂ, ಎಸ್ ಎಸ್. ಇಲ್ಲಿ ನೋಡಿ, ದೇವರದ್ದು ಫೋಟೋ ಎಲ್ಲ ಇಟ್ಟಿದ್ದಾರೆ. ಇತ್ತೀಚೆಗೆ ಎಷ್ಟು ಟೈಮ್ ಆಯ್ತು ಇದು ಓಪನ್ ಆಗಿ?
5 ತಿಂಗಳು.
ಹಾಂ, 5 ತಿಂಗಳಾಯ್ತಾ? ನಾನು 2 ತಿಂಗಳು ಅಂತ ಹೇಳಿದೆ ಆಗ ಅಲ್ಲಿ ಮಾತಾಡ. 5 ತಿಂಗಳಾಯ್ತಾ ಓಪನ್ ಆಗಿ?
ನಂಗೆ ಶಾಕ್, 5 ತಿಂಗಳಾಯ್ತು. ಬೇಗ ಬೇಗ ಹೋಗ್ತದೆ.
ಹಾಂ, ಹೌದು. ನೋಡಿ, ಈ ಥರ ಎಲ್ಲ ಸೆಟ್ ಮಾಡಿದ್ದಾರೆ, ತುಂಬ ಸಖತ್ತಾಗಿ ಮಾಡಿದ್ದಾರೆ. ಹಾಗೆ ನಂದು ಸಹ ಇಲ್ಲಿ ಬೆಳ್ಳಾರೆಯಲ್ಲಿ ಶಾಪ್ ಇತ್ತು, ಆಯ್ತಾ? ಇಲ್ಲೆಲ್ಲ ನೋಡಿ. ಇದೆಲ್ಲ ಯಾರು, ನೀವೇ ಅಂಟಿಸಿದ?
ಹಾ, ಮಾಡಿದ್ದು.
ಯಾರು?
ಕೈಯಲ್ಲಿ.
ಕೈಯಲ್ಲಿ ಮಾಡಿದದ್ದು ನೋಡಿ ಮಾರೆ. Multi talented, multi talented guy. ನೋಡಿ ಎಷ್ಟು ಚಂದಾಗಿದೆ, ಭಯಂಕರ ಮಾರೆ. ಆರ್ಟ್ ಸಿಂಬಲ್ ಬೇರೆ ಬಾ.
ಅದೊಂದು ಐಡಿಯಾ, thank idea, try do.
ಅದೇನು? ಯಪ್ಪ ಯಪ್ಪ ಯಪ್ಪ.
And again.
ನೋಡಿ ಗೈಸ್, ಎಂತ ಭಯಂಕರ ಮಾರೆ. ಇದು ಕಸ್ಟಮರಿಗೆ ಬಂದವರಿಗೆ ಓದ್ಲಿಕ್ಕ? ಹಾ, ಚಂದ.
ಬೂಸ್ಟ್ ಆಗಿ ಆಗಿದೆ. ಅದನ್ನ ನೋಡಿ ನಮಗೆ ಬೂಸ್ಟ್ ಆಗ್ತದೆ.
ಎಂತ ಎಂತ?
ಬೂಸ್ಟ್, ಬೂಸ್ಟ್.
ಹಾ, ಬೂಸ್ಟ್ ಆಗ್ತದೆ. ಅದಕ್ಕೆ ನಿಮ್ಮ ಎದುರಿಗೆ ಬರ್ದಿಟ್ಟದ ಈ ತರ.
ನಾವು ಸ್ವಲ್ಪ ಡಲ್ ಆದ್ರೆ ಅದನ್ನ ನೋಡುದಾ? ವರ್ಕ್ ಮಾಡ್ಬೇಕು.
ಹಾ, ಡಲ್ ಆದ ತಕ್ಷಣ
ಅದನ್ನ ನೋಡುದು. ಸ್ವಲ್ಪ ಬೂಸ್ಟ್ ಆಗ್ತದೆ.
ಹಾ, ಬೂಸ್ಟ್. ಹಾ, ವರ್ಕ್ ಮಾಡ್ಬೇಕು, ವರ್ಕ್ ಮಾಡ್ಬೇಕು. ಬೇರೆ ಎಂತ ಸಹ ಯೋಚನೆ ಬರ್ಬಾರ್ದಲ್ಲ?
ಹೌದು, ಅದಕ್ಕೆ ಒಂದು ಬೂಸ್ಟ್ ಆಗ್ಲಿಕ್ಕೆ ಅಂತ ಒಂದು ಬಂದದ್ದು.
ಚಂದಾಗಿದೆ, ಭಯಂಕರ ಮಾರ್ರೆ, ಮಲ್ಟಿ ಟ್ಯಾಲೆಂಟೆಡ್. ಇದು ಚಂದಾಗಿದೆ ಅಲ್ಲ?
ಹೌದು.
ಅಲ್ಲಿ ಅಲ್ಲಿ ನೋಡಿ ಗೈಸ್, ಅಲ್ಲಿ ನೋಡಿ ಯಾವ ಥರ ಇದೆ ಸೀಲಿಂಗ್ ಎಲ್ಲ, ತುಂಬ ಸಖತ್ತಾಗಿದೆ. ತೊಂದರೆ ಇಲ್ಲ. ಇಲ್ಲಿ ಕೆಳಗಿನ ಪೇಟೆ ರೋಡ್ ಸೈಡಲ್ಲಿ ಬೇರೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಿನ ಪೇಟೆಯಲ್ಲಿ ಸೊಸೈಟಿ ಇದೆ, ಸೊಸೈಟಿನ ಈಚೆ ಸೈಡ್ ಹಾಗೆ ಹತ್ತಿರನೇ ಇದೆ ಇಲ್ಲಿ ಶಾಪು. ತುಂಬ ಚಂದ ಇದೆ, ಚಂದ ಸ್ಟಿಚ್ ಮಾಡಿ ಕೊಡ್ತಾರೆ. ನೀವು ಯಾವ ಥರ ಹೇಳ್ತೀರಿ ಆ ಥರನೇ ಡಿಸೈನ್ ಎಲ್ಲ ನೀವು ಕಳಿಸಿದ್ರೆ ಆಯ್ತು. ಇವಾಗೆಲ್ಲ ಇದರಲ್ಲಿ ಎಂತ ಅದು ಪಿಂಟ್ರೆಸ್ಟ್ ಆ್ಯಪ್ ಅಲ್ಲ, ಆ ಪಿಂಟ್ರೆಸ್ಟ್ ಆ್ಯಪಲ್ಲೆಲ್ಲ ಇದು ಡಿಸೈನ್ ಎಲ್ಲ ನೋಡಿ ಕಲಿಸ್ತಾರೆ, ಹಾಗೆ ಸ್ಟಿಚ್ ಮಾಡ್ತೀವಿ. ನಾನು ಕೂಡ ಹಾಗೆ, ನನಗೆ ನಾನೇನು ಡಿಸೈನ್ ಎಲ್ಲ ಕಲೀಲಿಲ್ಲ, ಕಲೀಲಿಕ್ಕೆ ಅಂತೇಳಿ ಬೇರೆ ಕ್ಲಾಸ್ ಎಲ್ಲ ಹೋಗಲಿಲ್ಲ. ಜಸ್ಟ್ ಇವಾಗ ನೋಡಿದ ತಕ್ಷಣ ನಮಗೆ ಇವಾಗ ಬರ್ತದೆ ಹಾಗೆ ಮೈಂಡಿಗೆಲ್ಲ. ನಾನು ನೀವು ಸಹ ನಾನು ಹೋಗ್ತಾ ಇರುವಾಗ ಬರ್ತಿದ್ರಲ್ಲ ಅಲ್ಲಿಗೆ, ಹಾಗೆ ನಾನು ಇವರು ನಾವು ಒಂದು 6-7 ವರ್ಷದ ಮುಂದೆ, 6-7 ವರ್ಷ ಜಾಸ್ತಿ ಆಯ್ತಾ ಅಂತಲ್ಲ.
ಈಗ ನಾನು ಆಕೆ ಮದುವೆಯಾಗಿ 6 ವರ್ಷ ಆಯ್ತು, ಅದಕ್ಕೆ ಮುಂಚೆ 10 ವರ್ಷ, 10 ವರ್ಷ ಇರ್ಬೋದು.
ಹೌದು. ಹೌದು, ಮೊದಲೇ ಒಂದು 8-9 ವರ್ಷದ ಮೊದಲಿನ ಫ್ರೆಂಡ್ಶಿಪ್ ನಮ್ಮದು. ಹಾಗೆ ಇವಾಗಲೂ ನಾವು ಕಾಂಟ್ಯಾಕ್ಟಲ್ಲೆಲ್ಲ ಇದ್ದೇವೆ ಆಯಿತಾ. ಹಾಗೆ ಒಬ್ಬೊಬ್ಬರು ಉಳಿದಿದ್ದಾರೆ. ಹಾಗೆಲ್ಲ ಫ್ರೆಂಡ್ಶಿಪ್ಪಲ್ಲಿ ತುಂಬ ಜನ ದೂರ ಆಗಿದ್ದಾರೆ, ಅವರು ಹೇಗಿದ್ದಾರೆ ಹಾಗೆ ಎಂತ ಗೊತ್ತಿಲ್ಲ. ಒಬ್ಬೊಬ್ಬರು ಎಂತಾದರೂ ಹೆಲ್ಪಿಗೆ ಆಗುವಾಗ ಮಾತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಥರ. ನಾವು ಆ ಥರ ಅಲ್ಲ, ಜಾಸ್ತಿ ಮಾತಾಡ್ತಾ ಸುಮ್ಮನೆ ಮೆಸೇಜ್ ಆದರೂ ಮಾಡ್ತಾ ಇರ್ತೇವೆ. ಹಾಗೆ ಇವರೆಲ್ಲ ನನ್ನ ಲಾಗ್ ಎಲ್ಲ ಎಲ್ಲ ಲಾಗ್ ನೋಡ್ತಾರೆ ಅಂತೆ, ತುಂಬ ಖುಷಿ ಆಗ್ತದೆ, ಎಲ್ಲ ಕಮೆಂಟ್ ಎಲ್ಲ ಹಾಕ್ತಾರೆ. ಮತ್ತು ಇದು ಸ್ಟಿಚಿಂಗ್ ಇದು ಲಾಗ್ ಮಾಡಿದರೆ ಅಂತೂ ಸ್ಕಿಪ್ ಮಾಡದೆ ನೋಡುವ ವ್ಯಕ್ತಿ ಇದು. ಮತ್ತೆ ಸೊಡುಕ್ಲಿಕ್ಕೆ ಉಂಟು, ಬ್ಲೌಸ್ ಇದು ಹಾಕ್ಲಿಲ್ಲಲ್ಲ, ಎಲ್ಲಿಂಟು ಎಲ್ಲಿಂಟು ಅಂತ.
ಅಂಕಲ್ ಹಾಕಿದ್ದಾರೆ, ಬ್ಲೌಸ್ ಇಲ್ಲ, ಹಾಗೆ ಬಂದ ಕೂಡಲೇ ನಮ್ಗೆ ಹೇಳಿದ್ರು.
ಹೌದು ಮಾರ್ರೆ, ಬಂದ ಕೂಡಲೇ ಕೇಳಿದ್ರು ಕೂಡ. ಹಾಗೆ ಮತ್ತೆ ನೋಡಿ ಇದು ಅದೇ ಸ್ಟಿಚಿಂಗ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವಾಗ ನಾನು ಮತ್ತೆ ನನ್ನ ಫ್ರೆಂಡ್ ಪುತ್ತೂರಿಗೆ ಹೊರಟಿದ್ದೇವೆ. ನಿನ್ನೆ ಹೋಗಿದ್ವಿ ಆಯಿತಾ ಪುತ್ತೂರಿಗೆ, ಅಲ್ಲೊಂದು ಡ್ರೆಸ್ ತಗೊಂಡಿದ್ವಿ. ಅದು ನನಗೆ ಏನು ಟೈಟ್ ಆಗ್ತಿತ್ತು. ನಾನು ನೋಡಿ ಇವತ್ತಿದು ಔಟ್ಫಿಟ್ ತೋರಿಸ್ತೇನೆ, ಒಮ್ಮೆ ತೋರಿಸಿಯಾ. ಈ ಪ್ಯಾಂಟಿಗೆ ನಾನು ತಗೊಂಡದ್ದು.
ಕಾಣ್ತದ?
ನೋಡಿ ಈ ಪ್ಯಾಂಟಿಗೆ ನಾನು ನಿನ್ನೆ ತಗೊಂಡದ್ದು. ಅದು ಏನೋ ನನಗೆ ಟೈಟ್ ಆಗ್ತಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಇವಾಗ ಕೊಟ್ಟು ಮತ್ತೆ ಚೇಂಜ್ ಮಾಡುವ ಅಂತ ಹಾಗೆ ಹೋಗ್ತಾ ಇದ್ದೇವೆ. ಹೋಗಿ ಬೇಗ ಬರಬೇಕು, ನಾನು ಮತ್ತೆ ನನ್ನ ಫ್ರೆಂಡ್ ಹೋಗ್ತೇವೆ. ಹಾಗೆ ಓಕೆ ಗೈಸ್, ಬನ್ನಿ ಗೈಸ್, ನಾವು ನೆಕ್ಸ್ಟ್ ಇಲ್ಲಿ ಅಲ್ಲ ಪುತ್ತೂರಲ್ಲಿ ಸಿಗುವ ಅಲ್ಲ.
ಬೈ. ಹಾ, ಪುತ್ತೂರಲ್ಲಿ.
ನಿಮಗೆಂತೆಲ್ಲ ಉಂಟು purchase?
ಎಂತೆಲ್ಲ ಇದು ಅವ್ರಿಗೆ
ಅಲ್ಲ ಪರ್ಚೇಸ್ ಉಂಟಾ?
ನೂಲೆಲ್ಲ ತಕೊಳ್ಳುವ ಅಂತ.
ಹಾಂ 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 ನೋಡಿ, ಟೈಲರ್ನವರಿಗೆಲ್ಲ ಎಲ್ಲಿಯಾದರೂ ಹೋದರೆ ಎಲ್ಲ ನೂಲು ಅದು ಇದೆಲ್ಲ ತೆಕ್ಕೊಳ್ಳಿಕ್ಕೆ ಇರ್ತದೆ.
ಮ್ಯಾಚಿಂಗ್.
ಬೇಡ, ನಮಗೆ ಇಲ್ಲೇ ಎಲ್ಲ ತೆಕ್ಕೊಳ್ಬೋದು ಮಾಲಲ್ಲಿ ಅಲ್ಲಿ ಹಾಗೆ. ಓಕೆ ಗೈಸ್, ನಾವು ಇವಾಗ ಹೊರಡ್ತಾ ಇದ್ದೇವೆ. ಮಳೆ ಬೇರೆ ಬರ್ತದೆ, ಅಮ್ಮ ಬೇರೆ ಬೇಗ ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಒಮ್ಮೆ ಬೇಗ ಹೋಗಿ ಬರ್ಬೇಕು ನಾನು ಹಾಗೆ. ಓಕೆ ಗೈಸ್, ಪುತ್ತೂರಲ್ಲಿ ಸಿಗುವ ಆಯಿತಾ? ಅವ ಹಾಂ ಓಕೆ.
ನಾವು ಪುತ್ತೂರಿಗೆ ರೀಚ್ ಆಗಿ ಅಲ್ಲಿ ಒಂದು ಎಕ್ಸ್ಚೇಂಜ್ ಎಲ್ಲ ಮಾಡಿ ಆಯಿತು. ಇವಾಗ ಅಬ್ಬಾ, ಟಂಕಿದ ಮಾರೆ. ಎಕ್ಸ್ಚೇಂಜ್ ಎಲ್ಲ ಮಾಡಿ ಆಯಿತು. ಇವಾಗ ಟೈಲರಿಂಗ್ ಇದು ಮೆಟೀರಿಯಲ್ ಎಲ್ಲ ಸಿಗ್ತದಲ್ಲ, ಲೇಸ್ ಮತ್ತು ನೂಲೆಲ್ಲ, ಹಾಗೆ ಅಲ್ಲಿಗೆ ಬಂದಿದ್ದೇವೆ. ನಮ್ಮ ಫುಲ್ಲೇ ಪರ್ಚೇಸಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ ನೋಡಿ ನೋಡಿ. ಹಾಗೆ. ಮೆರೂನ್ ಇಲ್ವಾ? ಹಾಗೆ. ತುಂಬ ಇದೆ ನೂಲೆಲ್ಲ ನೋಡಿ, ಎಷ್ಟು ಚಂದ ಸೆಟ್ಟಿಂಗ್ ಮಾಡಿ ಇಟ್ಟಿದ್ದಾರೆ ಅಂತ ತೋರಿಸ್ತೇನೆ. ಅದ್ರಲ್ಲಿ ಇದ್ರಲ್ಲಿಲ್ಲ. ಹ? ನೋಡಿ ಗೈಸ್, ಈ ಥರ ನೂಲೆಲ್ಲ ಸೆಟ್ಟಿಂಗ್ ಮಾಡಿದ್ದಾರೆ, ಫುಲ್ ಇದೆ. ಲೇಸ್. ಇಷ್ಟ ಎಷ್ಟು ಬೇಕಾ? ಫುಲ್ಲೇ ಫುಲ್ ಪರ್ಚೇಸ್ ಮಾರೆ. ಹಾಗೆ ಇಲ್ಲಿಗೆ ಬರೋದಾ ಯಾವಾಗಲೂ? ಹಾಂ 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 ಹಾಗೆ ಇವ್ರದ್ದು ಶಾಪ್ ಉಂಟಲ್ಲ, ಹಾಗೆ ಇಲ್ಲಿಂದಲೇ ತರೋದು. ಎಲ್ಲ ಕಲರ್ ಹೀಗೆ ಸಿಗ್ತದೆ.
ಕಲರ್, ಲೈನಿಂಗ್ ಮೇಲೆ.
ನೋಡಿ, ಎಷ್ಟು ಫುಲ್ಲು ಇದೆ ಅಲ್ಲಿ ಟೈಲರಿಂಗಿಗೆ ಬೇಕಾದಂಥದ್ದು. ಇದಕ್ಕಿಂತ ಹೆಸರು ಈ ಶಾಪಿಗೆ ಪ್ರಿಯಾನ್ ಶಾಪು. ಇಲ್ಲಿ ತುಂಬ ಎಲ್ಲ ಟೈಲರಿಂಗಿಗೆ ಬೇಕಾದಂಥದ್ದೆಲ್ಲ ಸಿಗ್ತಾ ಉಂಟು. ಹಾಗೆ ಅವರೆಲ್ಲ ನೋಡ್ತಿದ್ದಾರೆ, ಲಾಕ್ ಮಾಡ್ತಿದ್ದಾರೆ. ಹಾಗೆ ತುಂಬ ಸಖತ್ತಾಗಿದೆ ಇಲ್ಲಿ ನೂಲೆಲ್ಲ. ನಾನು ಅವತ್ತೆಲ್ಲ ತುಂಬ ಪರ್ಚೇಸ್ ಮಾಡ್ತಿದ್ದೆ, ಇವಾಗ ಮಂಗಳೂರಲ್ಲೇ ಪರ್ಚೇಸ್ ಮಾಡೋದು. ಹಾಗೆ ನೋಡುವ. ಈ ಲೇಸ್ ಎಲ್ಲ ನೋಡಿ, ಬ್ಲೌಸಿಗೆಲ್ಲ ಸಿಂಪಲ್ ಆಗಿ ಹೀಗೆ ಕಟ್ಟಿಂಗ್ ಎಲ್ಲ ಡಿಸೈನ್ ಕೊಟ್ಟು ಸೈಡಿಗೆ ಇಡಬೇಕಿತ್ತು, ಚಂದ ಕಾಣ್ತದೆ. ಆಯ್ತಾ ನಿಮ್ಮದು? ಲೇಸ್ ಬೇಕಾ? ಗೋಲ್ಡ್ ಲೇಸ್ ಎಲ್ಲ ಕಾಣ್ತದೆ. ಈ ಸಿಂಪಲ್
Rupees 47 received on PhonePe.
ನೋಡ, ಎಲ್ಲ ಪರ್ಚೇಸ್ ಆಗಿ ಇವಾಗ ಬಿಲ್ಲಿಂಗ್ ಹತ್ರ ಹೋಗಿದ್ದಾರೆ. ಬಿಲ್ ಮಾಡಿ ಮತ್ತು ನಾವು ಅಲ್ಲಿ ಒಂದು ಮಾಲಿಗೆ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿ ಮತ್ತೆ ಡೈರೆಕ್ಟ್ ಮನೆಗೆ. ಅಮ್ಮ ಬೇರೆ ಬೇಗ ಬಾ ಅಂತ ಹೇಳಿದ್ದಾರೆ. ಮನೆ ಆಟಿಗೆ ಬಂದಿದ್ದೇನೆ, ಬಂದು ಮನೆಗೆ. ಹಾಗೆ ಗೈಸ್, ನೆಕ್ಸ್ಟ್ ಸಿಗ್ತೀನಿ ಆಯಿತಾ. ನಮಗೆಲ್ಲ ನೂಲು ಎಷ್ಟಿದ್ರೆ ಸಹ ಸಾಕಾಗೋದಿಲ್ಲ. ನನ್ನ ಹತ್ರ ಒಂದು ರಾಶಿ ಇದೆ, ನಾನು ಮೊನ್ನೆ ಸ್ವಲ್ಪ ಪರ್ಚೇಸ್ ಮಾಡಿದ್ದೆ. ಹಾಗೆ ಎಲ್ಲ ನೂಲು ನಮ್ಮ ಹತ್ರ ಎಮರ್ಜೆನ್ಸಿಗೆ ಬೇಕಾಗ್ತದಲ್ಲ. <laughs> ಫುಲ್ ಏನು ನೋಡಿ ಗೈಸ್, ಫುಲ್ ರಶ್ ಇದ್ದಾರೆ. ಹಾಗೆ ಕಾಯ್ತಾ ಇದ್ದಾರೆ ಬಿಲ್ಲಿಂಗಿಗೆ. ಬಿಲ್ ಆಯ್ತಾ? ಇಲ್ಲ, ಆಗ್ಬೇಕಷ್ಟೇ. ಗೈಸ್, ಬಿಲ್ ಆಗಲಿಲ್ಲ, ಪರ್ಚೇಸ್ ಆವಾಗಲೇ ಆಯಿತು, ಇನ್ನು ಬಿಲ್ಲಿಂಗ್ ಆಗಬೇಕಷ್ಟೇ. ಕಾಯ್ತಾ ಇದ್ದಾರೆ ಅಲ್ಲಿ ಫುಲ್ಲೇ. ಬೇಗ ಹೋಗಬೇಕು, ಬೇರೆ ಟೈಮ್ ಬೇರೆ ಆಯಿತು. ಟೈಮ್ ಬೇರೆ 12:30 ಗಂಟೆ. ಯಪ್ಪ, ನಿನ್ನೆ ಸಹ ಇಷ್ಟೊತ್ತಿಗೆ ನಾವು ಇಲ್ಲೇ ಇದ್ವಿ, ಪುತ್ತೂರಿಗೆ ಬರ್ತಾ ಇದ್ವಿ. ಇವತ್ತು ಸಹ ಪುತ್ತೂರಲ್ಲೇ ಇದ್ದೇವೆ. ಬೇಗ ಹೋಗ್ಬೇಕು ಮಾರ್ರೆ. ಇನ್ನು ಅಲ್ಲಿ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ, ಮತ್ತೆ ನೋಡುವ, ಇವಾಗ ಬರಲಿ. ಹಾಗೆ ನನ್ನ ಅಂಬಾರಿ ಇಲ್ಲಿದೆ. ಮತ್ತೆ ಸಿಗ್ತೇನೆ ಗೈಸ್. ಆ ಸ್ಮಾರ್ಟ್ ಬಜಾರಿಗೆ ಬಂದದ್ದು. ಹಾಗೆ ನಿನ್ನೆ ನಮಗೆ ಇದೆಲ್ಲಿ ಉಂಟಂತಲೇ ಗೊತ್ತಾಗಿರ್ಲಿಲ್ಲ, ಹಾಗೆ ಇವತ್ತು ಬಂದಿದ್ದೇವೆ. ಗಾಡಿ ಪಾರ್ಕಿಂಗ್ ಇಲ್ಲಿದೆ. ದುಡ್ಡೆಲ್ಲ ಲೆಕ್ಕ ಮಾಡ್ತಿದ್ದಾರೆ. ಇನ್ನು ಅಲ್ಲಿ ಹೋಗುವಾಗ ಎಷ್ಟು ಖರ್ಚು ಮಾಡ್ತೇವೆ ಗೊತ್ತಿಲ್ಲ, ಎಲ್ಲ ಗೊತ್ತಿರ್ಬೇಕಲ್ಲ ಅದಕ್ಕೋಸ್ಕರ ಅಲ್ಲ. ಹೋಗ ಹೋಗ, ಹಾಂ, let's go guys. ಇಲ್ಲಿ ಒಳಗೆ ಬಂದ್ವಿ, ನೋಡುವ ಎಂತ ಇದೆ ಅಂತ. ಅದೇ ಎಲ್ಲಿ ಹೋಗುದು ಫಸ್ಟಿಗೆ?
ಇಲ್ಲಿ ನೋಡ್ಕೊಂಡು ಸಾಯಂಕಾಲ ಆಗ್ಬೋದಾ ಅಂತ. ಎಲ್ಲ ಫುಲ್ ಉಂಟು, ಈಚೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಷ್ಟೇ.
ತಿಂಡಿ ಅದು ಇದು ಎಲ್ಲ ಉಂಟು. ನಾವು ಸ್ವಲ್ಪ ಪರ್ಚೇಸ್ ಮಾಡಿಕೊಳ್ತೇವೆ, ಮತ್ತೆ ಇದು ಮಾಡುವ.
ನಂಗೆ ಎಂತ ಉಂಟು? ಹಾ, ಇದು ಚಂದ ಉಂಟು ಈಗ.
ಲಿಕ್ವಿಡ್ ಬೇಕಾದ?
ಹಾ, ಲಿಕ್ವಿಡ್.
ಅದು ಆಚೆ ಸೈಡ್ ಇರಬೇಕು. ಇಲ್ಲೆಲ್ಲ ಚಾಕ್ಲೇಟ್.
Chocolate item.
ಬನ್ನಿ ಗೈಸ್, ತುಂಬ ಪರ್ಚೇಸ್ ಇದೆ. ನಾನು ಫಸ್ಟಿಗೆ ಉಪ್ಪೇ ತಗೊಂಡದ್ದು.
ಒಳ್ಳೇದಂತ ಉಪ್ಪು ತಗೊಂಡ್ರೆ. ಫಸ್ಟ್ ಉಪ್ಪು ತಗೊಂಡ್ರೆ ಒಳ್ಳೇದಂತ.
ಯಾರು ಹೇಳಿದ್ದು?
ಹೌದು, ಮನೆಗೆ.
ಹೌದಾ? ಎಷ್ಟು ಚಂದ ಉಂಟು, ತುಂಬ ಇಷ್ಟ ಆಯಿತು ನನಗೆ. ಹಾಂ, ಎಷ್ಟಕ್ಕೆ?
299.
ಹಾಂ.
99 ಸೆಟ್. ಅದೇ 299. ಹಾಂ, ಅದು.
ಮನೆಗೆ ಒಂದು ಇಂಥದ್ದು ಸ್ವಂತ ಆಗ್ಬೇಕು ಮಾರ್ರೆ, ನಮ್ಮ ಇಲ್ಲಿ ಮನೆಗೆ. ಇಲ್ಲಿ ಮತ್ತೆ ನೋಡುವ ಆಯ್ತಾ?
ಹಾಗೆ.
ಹಾಂ, ಸಾಕು. ಅದು ದೀಪಾವಳಿಗೆಲ್ಲ.
ಅದಕ್ಕೆ.
ಪರ್ಚೇಸ್ ಪರ್ಚೇಸ್, ಫುಲ್ ಪರ್ಚೇಸ್ ಆಗ್ತಾ ಉಂಟು. ಕಂಫರ್ಟ್ ನಿಮಗೆ ಯಾವ್ದು ಬೇಕು? ಅದು ಲಿಕ್ವಿಡ್. ಹಾಗೆ ಇದೆಲ್ಲ ಒಳ್ಳೆ ಆಫರ್ ಇದೆ, ಹಾಗೆ ನೋಡ್ತಾ ಇದ್ದೇವೆ. ನೋಡುವ ಯಾವ್ದು ಇಷ್ಟ ಆಗ್ತದೆ ಅದು ತಗೊಳ್ತೀವಿ. ಫುಲ್ ಇದು ಪರ್ಚೇಸ್ ಆಗ್ತಾ ಉಂಟು. ಹೇಗೆ, ಒಳ್ಳೇದುಂಟಾ? ಅವರಿಗೆ ಪರಿಮಳ ಇರಬೇಕಂತೆ. ಹಾಗೆ ನೋಡುವ. ನನಗೆ ಅದು ಬ್ಲೂ ಕಲರ್ ಇದು ಒಳ್ಳೇದಿರ್ತದೆ ಅದು ಬ್ಲೂ.
ಪರಿಮಳ ಬ್ಲ್ಯಾಕ್.
ಕಂಫರ್ಟ್ ಉಂಟಲ್ಲ, ಆಫರ್ ಉಂಟು, 205 ಆಗ್ತದೆ.
ಯಾವುದು?
ಕಂಫರ್ಟ್.
ಕಂಫರ್ಟ್.
ಇದೆಷ್ಟು ಇದು?
ಅದು ಸಾಫ್ಟ್ ಆಗ್ತದೆ. ನಿಮಗೆ ಇದರದ್ದೆಲ್ಲ ಫ್ರಾಗ್ರೆನ್ಸ್ ನೋಡಿಕೊಂಡು ಹೋಗಿ ಯಾಕೆ ಇದು ನಿಮಗೆ ಓಪನ್ ಆಗಿ ಬರ್ತದೆ, ಇದು ನಿಮಗೆ ಸೀಲ್ಡ್ ಬರ್ತದೆ.
ನೋಡೋಕೆ.
172 ಮೇಡಮ್ ಉಂಟು.
ಎಂತ ಆಫರ್ ಇದಕ್ಕಿಂತ ಇದು ಆಫರ್ ಉಂಟು ಸರ್?
ಅಲ್ಲ ಇದು
ಅದಕ್ಕೆ 205.
ಪರಿಮಳ ಇದೆ.
ನಿಮಗೆ ಈಗ ನೋಡ್ಬೋದು.
ನೋಡ್ಬೋದಾ?
ಈಗ ಫ್ರಾಗ್ರೆನ್ಸ್ ನೋಡಿಕೊಂಡದ್ದು ಅದು. ಮತ್ತೆ ನಿಮಗೆ ಇದು ನೀರು ಎಷ್ಟು ಹಾಕಿದ್ರು ನಿಮ್ಗೆ ಫ್ರಾಗ್ರೆನ್ಸ್ ಹಾಗೆ ಇರ್ತದೆ.
ಓಕೆ.
ಒಂದು ಬ್ಲ್ಯಾಕ್ ತೋರಿಸ್ತೇನೆ.
ಬ್ಲ್ಯಾಕ್ ಕಲರ್.
ನಿಮ್ಗೆ ಯಾವ್ದು ಲೈಕ್ ಆಗ್ತದೆ ಹಾಗೆ.
ಇದು ಪರಿಮಳ ಬರಲ್ವಾ?
ಪರಿಮಳದ್ದು ಬೇಕಂತೆ. ಇವಾಗ ಎಲ್ಲ ಚೆಕ್ ಮಾಡ್ತಿದ್ದಾರೆ, ನೋಡು ಯಾವುದು ಫೈನಲ್ ತಗೊಳ್ತಾರೆ ಅಂತ. ಅದೇ ಇಷ್ಟ ಆಗಿದೆ ಅದಕ್ಕೆ.
ಪರಿಮಳದ್ದು ಅದರಿಂದ ಒಮ್ಮೆಲೆ ನೋಡಿದರೆ ನಿಮಗೆ ಗೊತ್ತಾಗುದಿಲ್ಲ.
ಅದೇ.
ಇದು ನಿಮಗೆ ಪರಿಮಳ ಹೇಗೆ ಗೊತ್ತಾಗ್ತದೆ? ಅದು ಫೀಲ್ಡೇ ಇಲ್ಲ. ಅದು ಅದರದ್ದು ನಿಮಗೆ ಹಿಡಿಯುವಾಗ ಬರ್ತದೆ ಅದು.
ಪಾಪ ಮುಚ್ಚಳ ತೆಗ್ದು ಎಲ್ಲ ತೋರಿಸಿದ್ನು ಮನೆ. ನೋಡಿ ನೋಡಿ, ಮಾಡುದು ನೋಡಿ. ಅದೇ ಆಗ್ಬೋದಾ?
ಇದೇ ಆಗ್ಬೋದು, 1 ಲೀಟರ್ ಅಂತೆ. ಇದೆಷ್ಟು? ಒಂದು ಆರು.
ಅದು ಒಳ್ಳೇದಿದೆ. ಹ್ಮ್? ಅದು ಒಳ್ಳೇದಿದೆ ಅಂತ, ಅದೇ ಆಗ್ಬೋದು ಅಲ್ಲ ಗೈಸ್?
ಇದೊಂದೇ ಇದು ಇದು. ಇದೆಲ್ಲ ಪರಿಮಳ.
ಗೈಸ್ ನೋಡಿ ಗೈಸ್, ಆಗ್ಬೋದಾ? ಶೀತ ಇರ್ಬೋದು. ಯಾವ್ದು ತಗೊಳ್ತೀರಿ?
ಆಯ್ತಾ? ಹಾಂ, ಓಕೆ, ಫೈನಲ್ ಇದು ಮಾಡಿದ್ದೆ ಗೈಸ್. ಹೋಗುವ, let's go. ಇನ್ನು ಬೇರೆ ಬೇರೆ ಯಾವುದು?
ನಂಗೆ ಹಸ್ಬೆಂಡ್ ಬೈತಾರಂತ ನೋಡು, ಬೈದು ಬೈತಾರ ಬೈದು.
ಯಾಕೆ? ಯಾಕೆ?
ಇದು ಯಾಕೆ ಹೀಗೆ ತೆಕ್ಕೊಂಡು ಅಂತ ಹೇಳಿದ್ರೆ, ದೀಪಾವಳಿ ತಪ್ಪು ತೆಗೆದು ಕೊಟ್ಟೆ ಅಂತ ಹೇಳಿದ್ರು. ಅವ್ರು ನೋಡ್ಕೊಂಡು ಹೋಗ್ತಾರೆ, ಬೈತೀರ.
ದೀಪಾವಳಿಯವರೆಗೆ ಹಾಗಾದ್ರೆ ಬಟ್ಟೆ ಒಗಿಲಿಕ್ಕಿಲ್ವಾ?
ಹೋಗಿದ್ದೇನೆ.
ಮತ್ತೆ
ಬೈತಾರೆ ನಂಗೆ.
ಮದುವೆ ಆದ್ರೆ ಒಂದು ಪ್ರಾಬ್ಲಮ್ ಗೈಸ್, ಎಲ್ಲ ಹಸ್ಬೆಂಡ್ ಬೈತಾರೆ ಬೈತಾರೆ ಅಂತ. ನೋಡುವ ಇನ್ನು ಬೇರೆ. ಹಾಂ, ಇನ್ನು ಪರ್ಚೇಸ್ ಇದೆ, ಬಟ್ಟೆ ಹತ್ರ ಹೋಗ್ತೇವೆ ನಾವು ಇವಾಗ ಗೈಸ್.
ತನ್ನಷ್ಟಕ್ಕೆ ಬೀಳುದು.
ಹೌದಾ?
ಹಾಂ.
ನನಗೆ ಅದು ಪಲಾವ್ ಎಲ್ಲ ಮಾಡುವಾಗ ಹೀಗೆ ಇದು ಮಾಡಲಿಕ್ಕೆ ಇಂಥದ್ದಿಲ್ಲ ಅಂತ ಮನೆಯಲ್ಲಿ.
ಹಾಂ, ಅದು ಚಂದ ಉಂಟು, ಅದಾಗ್ಬೋದು.
ಇದಾಗ್ಬೋದಾ? ಇದು ಇದು ಹೋಯ್ತು, ಅದಕ್ಕೆ ಬಿದ್ದದ್ದು.
ಹಾಂ, ಹಾಗೆ
ಎಂತ ಮಾಡುದು? ಇಡುದಲ್ಲ,
ಅಲ್ಲಿ ಇಟ್ಟು ಬಿಡಿ.
ಇದು ತಗೊಳ್ಳ.
ಅದು ಚಂದ ಉಂಟು. ಎಷ್ಟು ರೇಟ್? ಎಷ್ಟು?
79.
79.
ನಮ್ಮನೆಗೆ ನಾನು ಇವತ್ತು ನನಗೆ ಬೇಕಿತ್ತು ಆಯ್ತಾ, ಅಲ್ಲಿ ಹುಡುಕುವಾಗ ಸಿಗ್ಲೇ ಇಲ್ಲ.
ಅದೇ
ಇದಾಗ್ಬೋದಾ ಇದಾಗ್ಬೋದಾ?
ಅದು ಚಂದ ಉಂಟು. ಅದರಲ್ಲಿ ಎರಡು. ಹಾಂ,
ಇಲ್ಲ, ಸರಿ ಆಗ್ಬೋದಾ ಇದು?
ಚಂದ ಅಕ್ಕ, ನಿಮಗೆ ಆಗ್ಬೋದು ಅದು.
ನಾವು ಬಟ್ಟೆ ಹತ್ರ ಫಸ್ಟ್ ಹೋಗ್ಬೇಕಿತ್ತು.
ಹಾಂ ಹಾಂ,
ಬಟ್ಟೆ ಪರ್ಚೇಸ್ ಮಾಡಿದ ಮೇಲೆ ಇಲ್ಲೆಲ್ಲ ಬರಬೇಕಿತ್ತು.
ಹೌದು, ಮೇಲೆ ಅಲ್ಲ ಬಟ್ಟೆ.
ಎಲ್ಲ ಇದಕ್ಕೆ ಇಟ್ಕೊಂಡು ಬರ್ಬೇಕಲ್ಲ, ಮತ್ತೆ ತಗೊಳ್ಳುವನ?
ಹೌದು. ಹಾಂ,
ಇದು ನಾನು ಎಲ್ಲಿಂದ ತೆಗ್ದದ್ದು? ಇಲ್ಲಿಂದಲ್ಲ? ಅಲ್ಲ, 79. ಎಲ್ಲಿ
ಮೇಲೆ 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 ಇದರಲ್ಲಿ.
ಗೈಸ್? ನಾವಿವಾಗ ಫಸ್ಟಿಗೆ ಬಟ್ಟೆ ಹತ್ರ ಹೋಗ್ತೇವೆ. ಬಟ್ಟೆ ಸ್ವಲ್ಪ ನೋಡಿ ಮತ್ತೆ ಇಲ್ಲಿ ಪರ್ಚೇಸ್ ಮಾಡ್ತೇವೆ. ಇಲ್ಲಿ ನಿಜವಾಗಿ ಬೇಕು. ಪಾತ್ರೆ ಎಲ್ಲ ನೋಡುವಾಗ ತಗೊಳ್ಳುವ ಅಂತ ಆಗ್ತದಲ್ಲ, ಹಾಗೆ ತುಂಬ ಚೆಂದ ಚೆಂದದ ಪಾತ್ರೆ ಎಲ್ಲ ಇದೆ.
ಹೌದು,
ಮತ್ತೆ ನಾವು ಬಟ್ಟೆ ಹತ್ರ ಹೋಗುವ, ಹೋಗೋದಾ?
ಅದೇ. ಹಾಂ,
Let's go. Simple ಮಾತ್ರ.
ಚಂದ ಉಂಟು ಮಾತ್ರ. 149 ಓಕೆ. 149.
ಅದು ಫೋರ್ ತಗೊಂಡ್ರೆ ಮಾತ್ರ.
ಹಾಂ ಹೌದು, 299, 300 ರೂಪಾಯಿ.
ಚೆನ್ನಾಗಿದೆ ಅಲ್ಲ? ಎಷ್ಟು ಗೊತ್ತಾ? 299 ಒಂದಕ್ಕೆ.
ಅದೇ ನಾನು 149 ಅನಿಸಿದೆ.
ಚೆನ್ನಾಗಿದೆ.
ಹಾಂ, ಓಕೆ.
ಗೈಸ್, ಇಲ್ಲಿ ಚಂದ ಚಂದದ ಡ್ರೆಸ್ ಇದೆ ಆಯ್ತಾ? ತುಂಬ ಸಖತ್ತಾಗಿದೆ. ನಾನು ತುಂಬ ನೋಡ್ತಾ ಇದ್ದೇನೆ. ಹಾಗೆ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಜಸ್ಟ್ ಪರ್ಚೇಸ್ ಮಾಡಿ ಮತ್ತೆ ಮನೆಗೆ ಹೋದ ಮೇಲೆ ಯಾವುದೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಇವಾಗ ಫುಲ್ ನಾವಿಬ್ರು ನೋಡುವ ಅಲ್ಲ? ವಿಡಿಯೋ ಜಾಸ್ತಿ ಮಾಡಿದ್ರೆ ನಮಗೆ ನೋಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಸಾರಿ ಗೈಸ್, ಯಾವುದು ತಗೊಳ್ತೀವಿ ಅಂತ ಮತ್ತೆ ಖಂಡಿತ ತೋರಿಸ್ತೀವಿ. ತುಂಬ ಸಖತ್ತಾಗಿದೆ ಇಲ್ಲಿ ಪ್ರಾಡಕ್ಟ್ ಎಲ್ಲ. ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ, ಕ್ವಾಲಿಟಿ ಇದೆ ಮಾತ್ರ. ಸ್ವಲ್ಪ ನೋಡ್ತೀವಿ, ಯಾವುದಾದ್ರೂ ನಮಗೆ ಬೇಕಾದದ್ದು ಇದ್ರೆ ತಗೊಳ್ತೀನಿ. ಪರ್ಚೇಸ್ ಎಲ್ಲ ಆಯಿತು, ಇನ್ನು ನಾವು ಹೊರಟ್ವಿ. ಗಂಟೆ ನಾವು ಎಷ್ಟು ಗಂಟೆಗೆ ಬಂದಿದ್ದೇವೆ ಗೊತ್ತಾ? ಎಷ್ಟು ಗಂಟೆಗೆ? 10:30, 11 ಗಂಟೆಗೆಲ್ಲ, 11 ಗಂಟೆಗೆ ಬಂದಿದ್ದೇವೆ ಗೈಸ್. ಈ ಒಳಗಡೆ ಬಂದ ಮೇಲೆ ಉಂಟಲ್ಲ, 3 ಗಂಟೆ ಆಗಿದೆ. ಇನ್ನು ಮನೆಗೆ ಬೇರೆ ಹೋಗಬೇಕು. ಹಾಗೆ ಅಮ್ಮ ಗ್ಯಾರಂಟಿ ಬೈತಾರೆ ಆಯಿತಾ. ತುಂಬ ಟೈಮ್ ಬೇಕು, ಟೈಮ್ ಇರುವಾಗ ನಾವು ಬರಬೇಕು. ಹಾಗೆ ಇವಾಗ ನಂದು ಬಿಲ್ ಆಯಿತು, ನಮ್ಮ ಪುಲ್ಲೇದು ಬಿಲ್ ಆಗ್ತಾ ಉಂಟು. ಹಾಗೆ ಇನ್ನು ಮನೆಯಲ್ಲಿ ಸಿಗ್ತೇನೆ. ಮಳೆ ಬೇರೆ ಬರ್ತಿದೆ, ತುಂಬ ಅಂದರೆ ತುಂಬ ಮಳೆ ಬರ್ತಾ ಉಂಟು. ನೆಕ್ಸ್ಟ್ ಸಿಗ್ತೇನೆ ಗೈಸ್. ಗೈಸ್, ನಾವು ಪುತ್ತೂರಿಗೆ ಹೋಗಿ ಬೆಳ್ಳಾರಿಗೆ ಬಂದಾಯಿತು. ಇವರನ್ನು ಇವರ ಶಾಪಿಗೆ ಬಿಟ್ಟಿದ್ದೇನೆ. Bye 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 guys. Okay, ನಾವು ಪುತ್ತೂರಿಗೆ ಹೋಗಿ ಬಂದ್ವಲ್ಲ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್. ಇನ್ನು ಮನೆಗೆ.